ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೊಪ್ಪಳ ಜಿಲ್ಲೆಯಾದ್ಯಂತ ಭಾರಿ ಮಳೆ, ಹಗ್ಗ ಹಿಡಿದು ಹಳ್ಳ ದಾಟಿದ್ದಾರೆ ಜನ. ಕೊಪ್ಪಳ ತಾಲೂಕಿನ ಮುದ್ದಾಬಳ್ಳಿಯಲ್ಲಿ ಒಂದು ಘಟನೆ ನಡೆದಿರೋದು. ಕೊಪ್ಪಳ ತಾಲೂಕಿನ ಮುದ್ದಾಬಳ್ಳಿ, ಚುಕ್ಕನಕಲ್ಲು, ಗೊಂಡಬಾಳ ಗ್ರಾಮಗಳ ಹಳ್ಳಗಳಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಜಮೀನಿನಿಂದ ವಾಪಸ್ ಬರುವಾಗ ಹಳ್ಳದಲ್ಲಿ ಪ್ರವಾಹ ಉಂಟಾಗ್ಬಿಟ್ಟಿದೆ. ಅಪಾಯ ಮಟ್ಟದಲ್ಲಿ ಹರಿತಾ ಇತ್ತು ಹಳ್ಳಗಳು. ಹಳ್ಳಗಳಲ್ಲಿ ಹಗ್ಗ ಹಿಡಿದು ದಾಟಿದ್ದಾರೆ ಜನ. ಅತಿ ಹೆಚ್ಚು ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ರೀತಿಯಾದಂಥ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದೇ ರೀತಿಯಾಗಿ ಕೊಪ್ಪಳ ತಾಲೂಕಿನ ಮುದ್ದಾಬಳ್ಳಿ, ಚುಕ್ಕನಕಲ್ಲು ಈ ಗ್ರಾಮಗಳಲ್ಲಿ ಯಾವ ಥರದ ಸಿಚುವೇಶನ್ಸ್ ಇದೆ ಅನ್ನೋದನ್ನು ನೀವು ಕೂಡ ನೋಡ್ತಾ ಇರ್ಬೋದು. ಹಳ್ಳ ಎಲ್ಲ ಉಕ್ಕಿ ಹರಿತಾ ಇರೋದ್ರಿಂದ, ರಸ್ತೆ ಮೇಲೆ ನದಿ ನೀರೆಲ್ಲ ಹೋಗ್ತಾ ಇರೋದ್ರಿಂದ ಜನ ಅಲ್ಲಿ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಹಗ್ಗ ಹಿಡಿದು ಓಡಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.